ಹಾಯ್, ನಾನು ನಿಮ್ಮ ಪ್ರೀತಿಯ Sindhu, Tarle Mathu with Sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೊಂದು ಒಳ್ಳೆ ವಿಚಾರವನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ, ದಯಮಾಡಿ ಎಲ್ಲರೂ ಕೇಳಲೇಬೇಕು. ಯಾಕೆಂದರೆ ಎಲ್ಲವನ್ನ ಎಲ್ಲರ ಜೊತೆನೂ ಮಾತಾಡಲಿಕ್ಕಾಗಲ್ಲ ಕಣ್ರಿ. ನಮ್ಮ ಭಾವನೆಗಳನ್ನು ನಾವೊಂದು ರೀತಿಯ ಪ್ರೀತಿ ಪಾನ್ ಪಾತ್ರರಾದವರ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಹಾಗೆ ನನ್ನ ಮಾತನ್ನು ನೀವೆಲ್ಲರೂ ಪ್ರೀತಿಯಿಂದ ಕೇಳ್ತೀರಾ, ನೀವೆಲ್ಲರೂ ನಮ್ಮವರು ಅನ್ನೋ ಭಾವನೆಯನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ಅನ್ಯಥಾ ಭಾವಿಸ್ಬೇಡಿ. ತುಂಬ ಜ್ಞಾನವನ್ನು ಪಡ್ಕೊಂಡಿಲ್ಲ ನಾನು, ಆದರೆ ಮನಸ್ಸಿಗೆ ಬರುವ ಅನುಭವದ ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಆಸೆ ಹಂಬಲ ಅಂತೂ ಹೆಚ್ಚಾಗಿದೆ. ಏನನ್ನು ಹೇಳಕ್ಕೆ ಹೊರಟಿದ್ದೀನಿ ಅಂತೀರಾ? ಇವತ್ತೊಂದು ಒಳ್ಳೆ ವಿಚಾರ ಅಂತ ಮೊದಲೇ ಹೇಳಿದ್ದೀನಿ. ಏನಪ್ಪ ಅದು ಅಂದರೆ ಮನಸ್ಸೇ ರಿಲ್ಯಾಕ್ಸ್ ಅನ್ನೋಂಥದ್ದು. ಏನು ಮನಸ್ಸೇ ರಿಲ್ಯಾಕ್ಸ್ ಅಂದರೆ ಇಲ್ವಾ? ಗೊತ್ತಿಲ್ಲ ರೀ. ಎಲ್ಲರ ಜೀವನದಲ್ಲೂ ರಿಲ್ಯಾಕ್ಸ್ ಅನ್ನೋಂಥದ್ದು ಇದೆಯಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯ ಹೋದ ನಂತರ ಅಷ್ಟೇ ರಿಲ್ಯಾಕ್ಸ್ ಆಗಿರೋಕ್ಕೆ ಸಾಧ್ಯ ಅಂತೆ. ಬದುಕಿದ್ದಾಗ್ಲಂತೂ ರಿಲ್ಯಾಕ್ಸ್ ಅನ್ನೋದನ್ನು ಪಡ್ಕೊಳ್ಳೋದಕ್ಕೆ ತುಂಬ ಇನ್ಲೇಟ್ ಆಗ್ತಾನಂತೆ. ಹೌದಾ? ಗೊತ್ತಿಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ ಸಾವಿರಾರು ಪ್ರಶ್ನೆ ಕಾಡುತ್ತೆ ರೀ. ಏನಪ್ಪ ಅದು ಅಂದರೆ, ನನ್ನ ಬದುಕು ಯಾಕೆ ಹೀಗಾಯಿತು, ನಾನು ಯಾಕೆ ಈ ಸ್ಥಿತಿಯನ್ನು ತಲುಪಿದೆ, ನಾನು ಬೇಕು ಅಂತ ಈ ಪರಿಸ್ಥಿತಿಯನ್ನು ಮಾಡ್ಕೋತಾ ಇದ್ದೀನ ಅಥವಾ ಬೇಡ ಅನ್ನೋದನ್ನು ಅರಿತುಕೊಳ್ಳದೆ ಇಂತಹ ಭಾವನೆಗಳಿಗೆ ಒಡ್ತಾ ಇದ್ದೀನ ನನ್ನ ಮನಸ್ಸನ್ನು, ಎಲ್ಲರೂ ಯಾಕೆ ನನ್ನನ್ನು ಈ ಥರ ನೋಡ್ತಾರೆ, ಇಂಥ ಕೆಲವೊಂದು ಶಾಂತಿಯುತವಾಗಿ ಇಟ್ಕೊಳ್ಳೋಕ್ಕಾಗ್ದೇ ಇರುವಂತಹ ಸಾವಿರಾರು ಗಟ್ಟಲೆ ಪ್ರಶ್ನೆಗಳು ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡ್ಕೋದಿಕ್ಕೆ ಸಾಧ್ಯ ಇಲ್ಲ ರೀ. ಯಾಕೆಂದರೆ ಮೊದಲು ನಾನು ಅರ್ಥಕೋಬೇಕಾಗಿರೋಂಥದ್ದು, ನನ್ನಿಂದ ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹುಡ್ಕೋದಿಕ್ಕೆ ಸಾಧ್ಯನಾ? ಇದೊಂದು ಅರ್ಥಕೊಬಿಟ್ರೆ ಜಗತ್ತು ಫುಲ್ ಕಲರ್ಸ್ ಅಂದ ಕಲರ್ಸ್ ಕಲರ್ಸ್ ಅನ್ನೋ ಥರ ಕಾಣ್ತಾ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜ್ಞಾನ, ತಿಳುವಳಿಕೆ, ಅರಿವು ಅನ್ನೋಂಥದ್ದು ಯಾವಾಗಲೂ ಇರುವೆ ಆಕಾರದಲ್ಲಿರುತ್ತೆ. ಎಲ್ಲವನ್ನ ಕಲ್ತಿದ್ದೀನಿ, ಎಲ್ಲವನ್ನ ತಿಳ್ಕೊಂಡಿದ್ದೀನಿ ಅನ್ನೋ ಭ್ರಮೇಲಿ ಬದುಕಬೇಡಿ ದಯವಿಟ್ಟು. ಯಾಕೆಂದರೆ ಈ ಬದುಕು, ಈ ಜಗತ್ತು ಅನ್ನುವಂಥದ್ದು ಆನೆಯ ಆಕಾರದಲ್ಲಿರುತ್ತೆ, ಬೃಹದಾಕಾರವಾಗಿರುತ್ತೆ ರೀ, ವಿಶಾಲವಾದದ್ದು ರೀ. ಇಷ್ಟೇ ಅನ್ನೋದಲ್ಲ, ಇಷ್ಟೊಂದಿದೆಯೇ ಅನ್ನೋದನ್ನು ಕಲೀರಿ. ಯಾಕೆಂದರೆ ಆನೆಯ ಕೆಳಗಡೆ ಅಂತ ಇರುವೆ ಈ ಇರುವೆ ಇದ್ದರೆ ಆನೆಯ ದೇಹವನ್ನೇ ಕಾಣೋದಕ್ಕೆ ಸಾಧ್ಯ ಇಲ್ವಂತೆ. ಇನ್ನು ಜಗತ್ತು ನಾವೆಲ್ಲಿ ನೋಡೋಕ್ಕೆ ಸಾಧ್ಯ? ನಮ್ಮ ತಿಳುವಳಿಕೆ ಎಲ್ಲ ಇರುವೆ ಅಂತ ನಾನು ಹೇಳ್ತಾ ಇದ್ದೀನಿ ಅಂದಮೇಲೆ ನೀವು ಅದನ್ನು ಒಂದು ಬಾರಿ ಯೋಚನೆ ಮಾಡಿ. ಖಂಡಿತ ನಾವು ಏನನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಕಲಿಕೆ ಅನ್ನೋದನ್ನು ಮಾಡೋದಕ್ಕೆ ಸಾಧ್ಯ. ಯಾಕೆಂದರೆ ಪ್ರತಿಯೊಂದು ಮಗುವಿನಲ್ಲಿಯೂ ನಾವು ಕಲಿತಾ ಇರ್ತೀವಿ. ಆ ಮುಗ್ಧ ಮನಸ್ಸಿನಿಂದ ಸ್ವಚ್ಛಂದವಾದ ನಗು ಎಷ್ಟು ಚೆನ್ನಾಗಿ ಬರ್ತಾಯಿದೆ, ನನಗೆ ಯಾಕೆ ಬರ್ತಿಲ್ಲ ಅನ್ನೋ ಪ್ರಶ್ನೆ ಕಾಡಲ್ವೇನ್ರಿ? ಪ್ರಯತ್ನ ಪಡಲ್ವೇನ್ರಿ ನಾವು? ಹೌದು. ಹಾಗಾದರೆ ಕಲಿಕೆ ಪ್ರತಿನಿತ್ಯ, ಪ್ರತಿದಿನ, ಪ್ರತಿ ಬಾರಿ ಕಲಿತೀವಿ ಅಂದಮೇಲೆ ತಿಳುವಳಿಕೆ ಅನ್ನೋಂಥದ್ದು ಎಲ್ರಿ ಎಂಡಾಗುತ್ತೆ? ನೆವರ್ ಎಂಡ್ ಅನ್ನೋಂಥದ್ದು ತಿಳುವಳಿಕೆ. ಆ ತಿಳುವಳಿಕೆ ಅನ್ನೋದು ಚಿಕ್ಕ ಪ್ರಮಾಣದಲ್ಲಿ ನಮ್ಮ ತಲೆಯ ಒಳಗಡೆ ಇರುತ್ತೆ ವಿನಃ ಆನೆಯ ಆಕಾರದಲ್ಲಿ ಇರೋದೇ ಇಲ್ಲ. ಇನ್ನೊಂದು ಪ್ರಶ್ನೆ ನನಗೆ ತುಂಬ ಕಾಡ್ತಾ ಇರುವಂಥದ್ದು, ನಮ್ಮ ಅಧಿಕಾರ ಅಂದರೆ ಮೀನ್ಸ್ ನನ್ನ ಅಧಿಕಾರ, ನನ್ನ ಹಕ್ಕನ್ನು ನಾನೇ ಚಲಾಯಿಸ್ಬೇಕಾ, ಚಲಾಯಿಸಬಾರ್ದಾ? ಖಂಡಿತ ಪ್ರತಿಯೊಬ್ಬರ ಅಧಿಕಾರ ಹಕ್ಕುಗಳನ್ನು ಆಕ್ರಮಣ ಮಾಡೋದಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಹಾಗಂತೇಳಿ ಬಿಟ್ಕೊಡೋದು ಮಹಾನ್ ಅಪರಾಧ ಕಣ್ರಿ. ನಿಮ್ಮ ಅಧಿಕಾರ, ನಿಮ್ಮ ಹಕ್ಕನ್ನು ನೀವೇ ಚಲಾಯಿಸಿ, ಆಗ ಮಾತ್ರ ನೀವು ನೀವಾಗಿರೋಕ್ಕೆ ಸಾಧ್ಯ, ಮನಸ್ಸು ನೆಮ್ಮದಿಯಾಗಿರೋಕ್ಕೆ ಸಾಧ್ಯ. ವಾತಾವರಣ, ಪರಿಸ್ಥಿತಿ, ವ್ಯಕ್ತಿಗಳು, ಸಮಯ ಏನಾದರೂ ಮಾಡ್ಕೊಳ್ರಿ, ಏನಾದರೂ ಮಾಡ್ಕೊಳ್ಳಿ, ಅದು ಎಲ್ಲವೂ ಅನಿವಾರ್ಯವಾಗಿ ಬರ್ತಾ ಇದೆಯಾ, ಬರ್ತಿಲ್ವಾ, ಯಾಕೆ ಬಂತು, ಅವ್ಯಾವುದನ್ನು ಲೆಕ್ಕಿಸ್ಬಿಡಿ. ಆದರೆ ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಅಧಿಕಾರ, ನಿಮ್ಮ ಹಕ್ಕುಗಳನ್ನು ಚಲಾಯಿಸಿ ಆಕ್ರಮಣಕ್ಕೆ ಒಳಗಾಗದೇ ಇದ್ದಾಗ ಮನಸ್ಸು ಅನ್ನುವಂಥದ್ದು ರಿಲ್ಯಾಕ್ಸ್ ಆಗಿ ಇರುತ್ತೆ ಅನ್ನೋದು ನನ್ನ ಭಾವನೆ. ಯೋಚನೆ ಮಾಡಿರಿ, ಮನಸ್ಸನ್ನು ರಿಲ್ಯಾಕ್ಸ್ ಆಗಿ ಇಟ್ಕೋಬೇಕಾ ಬೇಡವಾ? ಯಾರ್ರೀ ನಮ್ಮ ಲೈಫನ್ನು ಡಿಸೈಡ್ ಮಾಡೋದಕ್ಕೆ? ನನಗೆ ನಾನೇ, ನನ್ನ ಬದುಕು ನನ್ನ ಕೈಯಲ್ಲಿದೆ. ನಾನು ಚೆನ್ನಾಗಿರಬೇಕು ಅಂದರೆ ನನ್ನ ಮೈಂಡ್ಸೆಟ್ ಚೆನ್ನಾಗಿರಬೇಕು. ನಾನು ಈ ತಿಂಡಿಯನ್ನು ತಿನ್ನಬೇಕು ಅಂದರೆ ನನ್ನ ದೇಹ ಸಪೋರ್ಟ್ ಮಾಡಬೇಕು. ನಾನು ಇವ್ರ ಜೊತೆ ಮಾತಾಡಬೇಕು ಅಂದರೆ ನನ್ನ ಥಾಟ್ಸ್ ಹೆಂಗಿರಬೇಕು ಅಂದರೆ ಅವ್ರ ಜೊತೆ ಒಂದು ರೀತಿ ಅಂಡರ್ಸ್ಟ್ಯಾಂಡಿಂಗ್ ಭಾವನೆ ಇರಬೇಕು. ಇಷ್ಟೆಲ್ಲ ನನಗೆ ನಾನೇ ಪ್ರಶ್ನೆ ಹಾಕ್ಕೊಂಡು ಬಿಹೇವ್ ಮಾಡ್ತಾ ಇರ್ತೀನಿ ಅಂದಮೇಲೆ ನನ್ನ ದೇಹಕ್ಕೆ ಅಥವಾ ನನ್ನ ಮನಸ್ಥಿತಿಗೆ ರಿಲ್ಯಾಕ್ಸ್ ಅನ್ನೋದು ಬೇಡವಾ? ಖಂಡಿತ ಬೇಕು. ಆರೋಗ್ಯಕರವಾಗಿ ಬದುಕನ್ನು ಸಹ ಕಾಣಲಿಕ್ಕೆ, ನೆಮ್ಮದಿಯಿಂದ ಜೀವನವನ್ನು ನಡೆಸೋದಕ್ಕೆ ರಿಲ್ಯಾಕ್ಸ್, ಅದರಲ್ಲೂ ಮನಸ್ಸೇ ರಿಲ್ಯಾಕ್ಸ್, it's most important. ಎಲ್ರಿಗೂ ಈ ಮಾತು ಇಷ್ಟ ಆಗಿದರೆ ದಯವಿಟ್ಟು like and share and comment ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.